ವಾಸಂತಿ, ವಾಸಂತಿ. ಹಾ ಬೇವ. ಅಲ್ಲಿ ಬೇವ, ಎಲ್ಲಿ ಹೋಗಿದ್ದಿ ನೀನು? ಈ ಊರರ ನಮಗರ ಹೊಸದು ಗೊತ್ತೇ ಗುರಿ ಇಲ್ಲ ದೂರಾಗ 3 ತಾಸು ಆತ್ ನೀ ಹೋಗಿ. ಎಲ್ಲಿ ಹೋಗಿದ್ದಿ ಬೇ? <laughs> ಗೊತ್ತು ಗುರಿ ಇಲ್ಲ ದೂರ ನೋಡಿಲಿ, 2 ದಿನದಾಗ ಅಂತಂದ್ರ ಊರ ತಿರುಗಿ ಹಾಕಿ ಬಂದಾನಿ. ಎಲ್ಲ ಮಂದಿನೂ ನನಗೂ ಪರಿಚಯ ಆಗ್ಯಾರ. ಈಗ ಏನಾರ ನಾನು ಈ ಸಾರಿ ಇಲೆಕ್ಷನ್ಗೆ ಈ ಊರಾಗ ನಿಂತೆ ಅಂತಂದ್ರ ನನ್ನ ಗೆಲ್ಲಿಸ್ತಾರ. ಆ ಲೆವೆಲ್ಗೆ ನನಗೆ ಪರಿಚಯ ಆಗ್ಯಾರ. ಹ್ಞೂ, ಆದ್ರೂ ನೀನು ಜಲ್ದಿನ ಪರಿಚಯ ಮಾಡ್ಕೊಂತಿ ಬಿಡಬೆ. ನಾನು ನೀ ಈಗ ಬರ್ತಿ ಆಗ ಬರ್ತಿ ಅಂತ ಹೇಳಿ ನಾಷ್ಟ ಸಂಬಂಧ ಕಾಯ್ಕೊಂತ ಕುಂತಿದ್ದೆ. ನಡಿ ನಡಿ, ಹೊಟ್ಟೆ ಭಾಳ ಹಸ್ತತಿ, ನಾಷ್ಟ ಮಾಡೋಣ. ನಾಷ್ಟನ ಒಲ್ ಬಿಡವ ಇವನ. ನೋಡಿಲಿ, ಇಲ್ಲಿಂದ ಹೊಂಟಿ ಅಂತಂದ್ರೆ ಎಡಗಡೆ ಮೂರನೇ ಮನೆ ಐತಲ್ಲ, ಅಲ್ಲೇ ಆ ಮನ್ಯಾಗ ಸರ್ಜ ಬರದಾರ. ದಾಸಿ ಹಾಕಿದ್ಲಾಕಿ, ದಾಸಿ ತಿಂದ ಬಂದ್ಬಿಟ್ಟೆ. ನಾನೇ ನಾಷ್ಟವಲ್ಲೇ. ಅಲ್ಲ, ಮತ್ತೆ ನಿನ್ ಗಂಡ ಎದ್ದು ಹೋದ್ನನ ಹೊರಗ, ಇನ್ನೇನು ಒಳಗದಾನ? ಇಲ್ಲಿ ಬಿಡ್ವೆ, ಎಲ್ಲಿ ಹೋಗಿಲ್ಲ, ಇನ್ನ ಮಲ್ಕೊಂಡಾರ ನೋಡವ್ರು. ಅಲ್ಲ ವಾಸಂತಿ, ಮತ್ತೆ ನಿನ್ ಜೊತೆಗೆ ನಿನ್ ಗಂಡ ಚಲೋ ಅದಾನ ಹೌದಿಲ್ಲ? ಹ್ಞೂ ಬೇವ, ಚಲೋನ ಅದಾರ. ಈಗ ಯಾಕೆ ಹಂಗೆ ಕೇಳಕತ್ತಿದಿ? ಏನಾತಂತದು? ಏನ್ ಚಲೋ ಅದಾನ ಬಿಡ ಇವ. ಅಲ್ಲ, ತಿಳಿದಾಗ ಹೇಳ್ತಾನ, ಎದ್ದು ಚಾ ಕೊಡು ಅಂತಂದ್ರೆ ಚಾ ಮಾಡಿಕೊಡ್ತಿದಿ, ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾಷ್ಟ ಹಾಕಿ ಅಂತಂದ್ರೆ ನಾಷ್ಟ ಹಾಕಿ ಕೊಡ್ತಿದಿ, ಮಧ್ಯಾಹ್ನ ಕತೆ ಊಟ ಟೈಮ್ ಊಟ ಹಾಕಿ ಅಂತಂದ್ರೆ ಅಡಿಗೆ ಮಾಡಿ ಊಟಕ್ಕೆ ನೀರು ಕೊಡ್ತಿದಿ, ಆಮೇಲೆ ಇದ ಬಾಂಡೆ ತಿಕ್ಕ, ಅರ್ಬಿ ಒಗೆಯ, ಕಸ ಹೊಡಿಯ, ಕೂಳ್ ಕುಚ್ಚ ಅಂತ ಹೇಳಿ ಇಷ್ಟ. ಗಂಡ ಹೆಂಡತಿ ಅಂತಂದ್ರೆ ಇದಾನ ಚಲೋ ಅನ್ಕೊಂಡು ಇದನ್ನ ಅನ್ಕೊಂಡು ಏನ್ ನೀನು? ಅಲ್ಲಿ ಬೇವ, ಮತ್ತೆ ಎಲ್ಲ ಗಂಡ ಮಕ್ಕಳು ಹಿಂಗ ಅಲ್ಲನ? ಅವ್ರವ್ರ ಹೆಂಡತಿ ಕಡೆ ಊಟಕ್ಕೆ ನಾಷ್ಟಕ್ಕೆ ಚಾಕ ಮಾಡಿಸ್ಕೊಳ್ಳೋದು, ನಾವು ಅವ್ರಿಗೆ ಮತ್ತೆ ಇವನ್ನೆಲ್ಲ ಮಾಡಿಕೊಟ್ಟು ಮನೆಯನ್ನು ಹೊರೆ ಮಾಡ್ಕೊಂಡು ಮನ್ಯಾಗ ಇರೋದವ ಚಂದಾಗ, ಇದ ಚಲೋ ಅಲ್ಲನ? ಮತ್ತಿನ್ನೇನ್ ಬೇ? ಅಯ್ಯೇ ಹುಚ್ಚಿ, ಅಲ್ಲ ನಾನು ನೋಡಾಕತ್ತೀನಲ್ಲ, ನಿನ್ ಮ್ಯಾಲೆ ಎಲ್ಲಿ ಪ್ರೀತಿ ಅದಾನವ, ಕಾಳಜಿ ಎಲ್ಲಿ ತೋರಿಸ್ತಾನ ನಿನಗವ? ನೋಡ್ ಹೋಗಲ್ಲಿ, ನಾ ಈಗೇನು ಸರ್ಜವ್ರ ಮನೆಗೆ ಅಂತ ಹೋಗಿದ್ನಲ್ಲ, ಅವ್ರ ಮಗ ಸಸಿನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾನ ಗೊತ್ತನ? ಒಂದಿನನೂ ಆಕಿ ಕೈಯಾಗ ಅಡಿಗೆ ಮಾಡ್ಸಂಗಿಲ್ಲವ, ಹೋಟೆಲಿಂದ ಆರ್ಡರ್ ಮಾಡಿಸಿ ತನ್ನ ಕೈಯಾರೆ ಹೆಂಡತಿಗೆ ಕೈ ತುತ್ತು ಉಣಿಸ್ತಾನ. ಒಂದಿನ ನಿನ್ನ ಗಂಡ ಜಲ್ದಿನ ಎದ್ದು ಇಬ್ರು ಕೂಡ ನಾಷ್ಟ ಮಾಡನ್ ಬಾ ಅಂತ ಹೇಳಿ ಒಂದಿನ ಅವ ನಿನ್ನ ಕೈ ತುತ್ತು ತಿನ್ಸ್ಯಾನನು. ಅವ್ವ, ನನಗೂ ಅಳಿಯ ಮಗಳು ಚಂದಾಗಿರೋದು ನೋಡ್ಬೇಕಂತ ಹೇಳಿ ಆಸೆ. ಒಂದಿನಾನು ನಿನ್ ಮೇಲೆ ಬಹಳ ಪ್ರೀತಿನ ತೋರ್ಸಂಗಿಲ್ಲವ, ಕಾಳಜಿನೂ ಇಲ್ಲವ. ಹಂಗ ನಾಮಕಾವಸ್ತೆ ಹೆಂಡ್ತಿನ ಕಟ್ಕೊಂಡ್ ಬರ್ತಾರಲ್ಲ, ಹಂಗ ಮನಿ ಹಾಳಾಗಿ ಕಟ್ಕೊಂಡ್ ಬಂದಾನ ಇವ. ಇವ ಹೂನಲೇ ಕರಿನ ಐತಿ. ಅಲ್ಲ, ನಾ ಈಗ ನೋಡಿ ಬಂದ್ನಲ್ಲ, ಆಕಿ ಹೆಂಗ ರಾಣಿ ರಾಣಿ ಇದ್ದಂಗದಾಳವ. ಆಕಿ ಗಂಡ ಮನ್ಯಾನ್ ಕೆಲ್ಸಕ್ಕೂ ಆಳ್ ಆಳಚ್ಚನ, ಅರ್ಬಿ ಒಗ್ಯಾಕ ಆಳು, ಬಾಂಡೆ ತಿಕ್ಕಾಕ ಆಳು, ಕಸ ಹೊಡ್ಯಾಕ ಆಳು. ಈಕಿಗಿಲ್ಲೇ ಹೊಟ್ಟೆ ಹಸ್ತತಿ ಅಂದ್ರೆ ಸಾಕು ನೋಡು, ಹೋಟೆಲಿಂದ ಚಿಟಿಕಿ ಹೊಡೆದ್ರಾಗ ಹಂಗ ಊಟ ನಾಷ್ಟ ಏನ್ ಬೇಕದನ್ನ ತರಿಸಿ ಕೊಡ್ತಾನ. ನಿನ್ ಗಂಡ ಒಂದಿನ ಹೋಟೆಲ್ನಿಂದ ಏನಾರ ತಂದು ಕೊಟ್ಟಿದ್ದು ಒಂದು ಸೊಟ್ಟ ಚಾನಾರ ತಂದು ಕೊಡಬಾರ್ದಾ ನಿನಗ? ಯವ್ವ, ನೀ ಹೇಳೋದು ಖರೇನ ಐತಿ ಬಿಡುವೆ. ಅಲ್ಲ, ನನ್ನ ಗಂಡನು ಅದಾನ, ಬೆಳಿಗ್ಗೆ ಎದ್ದ ತಕ್ಷಣ ಚಾ, ಸ್ವಲ್ಪ ಹೊತ್ತು ಬಿಟ್ಟು ನಾಷ್ಟ, 12 ಗಂಟೆಕ ಮತ್ತೊಮ್ಮೆ ಚಾ, 2 ಗಂಟೆಕ ಊಟ, 4 ಗಂಟೆಕ ಮಿರ್ಚಿ ಮಂಡಕ್ಕಿ ಚಾ, ಮತ್ತು ರಾತ್ರಿ 8ಕ್ಕ ಊಟ. ಇಷ್ಟು ಬಿಟ್ರೆ ನಾನೇನು ಕೇಳಂಗಿಲ್ಲವ. ಒಂದಿನ ಉಂಡೆನು ತಿಂದೆನು ಏನ್ ಮಾಡಾಕತ್ತಿದಿ ಹ್ಞೂ ಸುತಾರಾಮ್ ಕೇಳಂಗಿಲ್ಲ. ಯವ್ವ, ಏನ್ ಮಾಡೋದು ಬೇ? ನೋಡಿಲೆ ಮಗಳ, ಈಗ ಸಣ್ಣದಿದ್ದಾಗನ ಚೂಟಿ ಒಗದ್ ಬಿಡ್ಬೇಕು. ನಾಳೆ ಬೆಳೆದು ದೊಡ್ಡದಾತು ಅಂತಂದ್ರ ಬಗ್ಗಂಗಿಲ್ಲವ. ಅದಕ್ಕ ನೋಡಿಲೆ, ಅವಂಗ ಹೆಂಗ್ ಹೇಳ್ತೀಯ ಏನೋ ಗೊತ್ತಿಲ್ಲ. ನೀನು ರಾಣಿ ರಾಣಿ ಹಂಗ ಮೆರಿಬೇಕಂತ ಹೇಳಿ ನನ್ನ ಆಸೆ. ಮತ್ತ ಸರಿತ್ನಂಗ ಹೇಳವಂಗ ನಿನ್ನ ಗಂಡಗ. ಹ್ಞೂ ಹ್ಞೂ ಎದ್ದು ಬರ್ಲಿ ತಡಿಬೆ, ಹೇಳ್ತಾನೆ, ಬಿಡಂಗಿನ ಇಲ್ಲ ಇವತ್ತ.
ಏ ವಸಂತಿ, ಓ ಅತ್ತಿ ದೇವ್ರು ಇಲ್ಲೇ ಅದಾರಲ್ಲ, ಏನ್ರಿ ಅತ್ತಿ ದೇವ್ರ, ಮಗಳಿಗೆ ಏನ್ ಕಲಿಸ್ಕೊಡಾಕತ್ತೀರಿ? ವಸಂತಿ, ನಿನ್ನ ಪಾಠ ಆಮೇಲೆ ನಡಿಲೇವಾ, ಮೊದಲು ಹೋಗಿ ಒಂದ್ ಕಪ್ಪು ಚಲೋ ಹೊತ್ನಾಗ ಚಾ ಮಾಡ್ಕೊಂಬೋಗು.
ಯವ್ವ ಯವ್ವ ಯವ್ವ, ನಾ ಯಾಕೆ ಕಲಿಸ್ಕೊಡಕ್ ಹೋಗ್ಲೇಪ್ಪ? ಅಲ್ಲ, ಅಷ್ಟಕ್ಕೂ ಮಗಳಿಗೆ ಕಲಿಸ್ಕೊಟ್ಟು ಮಗಳ ಸಂಸಾರ ಏನಾರ ಹದಗೆಡ್ತ ಅಂತಂದ್ರ ಅದನ್ನ ನೋಡಕಿನು ನಾನು ಅಲ್ಲ, ನನಗ ಅಂತ ಕಲಿಸ್ಕೊಡ ಬುದ್ಧಿಲ್ಲಪ್ಪ ಯಪ್ಪ. ನೋಡಿಲೆ ವಾಸಂತಿ, ನಂಗ ಆ ಸರ್ಜವ್ರ ಮನೆ ತಿಂದ ದ್ವಾಸಿ ಹೊಟ್ಟಿಗೆ ಹತ್ತದಂಗ ಕಾಣಲ್ವ. ಯಾಕ ಹೊಟ್ಯಾಗ ಗುಡು ಗುಡು ಮಾಡಕತ್ತೈತಿ, ಒಂದಿಟ್ಟು ಹಿತ್ಲಕ್ ಹೋಗಿ ಬರ್ತಾನೆ ಅಂತ. ಹ್ಮ್ ಹ್ಮ್
ಅಬ್ಬಬ್ಬಬ್ಬ, ಏನ್ ನಾಟಕ ಮಾಡ್ತಾಲೆ? ಮೊದಲು ಏನಾರ ಬನಶಂಕರ ಜಾತ್ರೆಯಾಗ ನಾಟಕ ಕಂಪ್ನ್ಯಾಗಿದ್ಲೇನು ನಿಮ್ಮವ್ವ? ಭಾರಿ ಚಲೋ ನಾಟಕ ಮಾಡ್ತಾಳ ಬಿಡು. ಅಲ್ಲ, ನಾ ಹೇಳಿ ಕೇಳಿಸ್ಲಿಲ್ಲ ನಿನಗೆ? ಹೋಗು, ಚಲೋ ನಿಂಗೆ ಒಂದ್ ಕಪ್ಪು ಚಾ ಮಾಡ್ಕೊಂಬೋಗು.
ಆಗೋದಿಲ್ಲ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ನನಗೆ ಚಾ ಮಾಡಕ ಆಗೋದಿಲ್ಲ.
ಏನಂದಿ? ಚಾ ಮಾಡೋದಿಲ್ಲ? ಯಾಕ? ಸಕ್ಕರೆ ಕಲಿ ಆಗೈತೆ, ಚಪ್ಪಡಿ ಕಲಿ ಆಗೈತೆ, ಏನ್ ಹಾಲಿಲ್ಲ, ಇದ್ರ ಸಾಬನ್ ಚಾ ಮಾಡೋದಿಲ್ಲ ನೀನು?
ಆಗೋದಿಲ್ರಿ, ನಂಗೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ನೋಡ್ರಿ. ಅಲ್ಲ, ದಿನಾನು ಅದೇ ಚಾ ಮಾಡೋದು, ಉಪ್ಪಿಟ್ಟು ಮಾಡೋದು, ನಾಷ್ಟ ಮಾಡೋದು, ಊಟ ಮಾಡೋದು, ಬಾಂಡಿ ತಿಕ್ಕೋದು, ಅರ್ಬಿ ಒಗೆಯೋದು, ನನಗೂ ಒಂಚೂರು ಬ್ಯಾಸರ ಆಸರ ಅಂತ ಐತಿ. ಆಗೋದಿಲ್ಲ ನೋಡ್ರಿ, ನಂಗೆ ಚಾ ಮಾಡಕ ಆಗೋದಿಲ್ಲ.
ಏನಂದಿ? ಚಾ ಮಾಡಕ್ ಬ್ಯಾಸರ ಆತ ನಿನಗ?
ಹ್ಞೂ, ನನಗೆ ಚಾ ಮಾಡಕ ಬ್ಯಾಸರ ಆಗೈತಿ ನೋಡ್ರಿ. ಈಗ ಮಾತ್ರ ನನಗೆ ಚಾ ಮಾಡಕ ಮನಸ್ಸಿಲ್ಲ. ನೀವು ಒಂದು ಕೆಲಸ ಮಾಡ್ರಿ, ಅಲ್ಲೇ ಕ್ಯಾನ್ ಐತಲ್ಲ, ಕ್ಯಾನ್ ತೊಗೊಂಡು ಹೋಗಿ ಸುಡ ಸುಡ ಚಾನ ನನಗೊಂದು ಕಪ್ಪು, ನಿನಗೊಂದು ಕಪ್ಪು, ಮತ್ತು ಅವ್ವ ಅದಲ್ಲ ಆಕಿಗೊಂದು ಕಪ್ಪು ಹಾಕಿಸ್ಕೊಂಡ್ ಬಂದ್ಬಿಡ್ರಿ.
ಅಲ್ಲ ಮಾರೈತಿ, ಚಾ ಹೋಟೆಲಿಂದ ತರಕ್ ಹೇಳಾಕತ್ತಿಯಲ್ಲ, ಇಲ್ಲಿ ಯಾರು ದುಡಿದು ಗಳಿಸಿಟ್ಟಿಲ್ಲ. ಹೋಗ್ ಹೋಗು, ಚಲೋ ನೀನ್ ಚಾ ಮಾಡಿ ಹೋಗು. ಹೋಟೆಲಿಂದ ತರ್ಬೇಕಂತಿಕಿ, ಹೋಟೆಲಿಂದ ಚಾ.
ಅಯ್ಯ, ನನಗೆ ಆಗೋದಿಲ್ರಿ. ನಾನೇನು ನಿಮ್ಗೆ ದಿನ ಹೋಟೆಲಿಂದ ತಗೊಂಬಾ ಅಂತ ಹೇಳ್ತೇನೆ? ಇವತ್ತು ಒಂದಿನ ತಗೊಂಬಾ ಅಂತ ಹೇಳಕತ್ತೀನಿ. ಹೋಗ್ರಿ, ಚಾ ತಗೊಂಬೋಗ್ರಿ. ನನಗೊಂದು ಸ್ವಲ್ಪ ಆಸರ ಬ್ಯಾಸರ ಇರ್ತೈತಿ, ಬ್ಯಾಸರ ಕಳ್ಕೊಳಕ ಒಂದು ಸ್ವಲ್ಪ ರೆಸ್ಟ್ ಮಾಡಕತ್ತೀನಿ. ನೀವು ಚಾನ ಹೋಟೆಲಿಂದ ತಂದ್ಬಿಡ್ರಿ.
ನಿನಗೆ ಯಾವ ದೇವ್ ಬಡ್ಕೊಂತಲ್ಲಿ ಹೋಟೆಲಿಂದ ಚಾ ತಂಬ ಅಂತ ಹೇಳಿ ಗಂಟ ಬಿದ್ದಿಯಲ್ಲ.
ಅಯ್ಯ, ಅಲ್ಲೇ ಇಲ್ಲೇ ಹೋಗ್ತಾ ಎಡಗಡೆ ಮೂರನೇ ಮನೆ ಐತಲ್ಲ, ಸರ್ಜವ್ರ ಮನಿ. ಆ ಮನ್ಯಾಗ ಹೋಗಿ ನೋಡ್ರಿ, ಆಕಿ ಮಗ ಸಸಿ ಹೆಂಗದಾರ ಅಂತ ಹೇಳಿ. ಆಕಿ ಮಗ ತನ್ನ ಹೆಂಡತಿಗೆ ಒಂದು ಕೆಲಸ ಹಚ್ಚಂಗಿಲ್ಲ, ಎಲ್ಲಾನು ಹೋಟೆಲಿಂದನ ಆರ್ಡರ್ ಮಾಡಿ ತರಿಸ್ತಾನ. ನಾನು ಬರೀ ಒಂದು ದಿನ ಕೇಳಿದಕ್ಕ ನಿಮ್ಗೆ ಆಗಾಕತ್ತಿಲ್ಲ. ನಾ ಮಾತ್ರ ಇವತ್ತು ಚಾ ಮಾಡೋದಿಲ್ಲ ಅಂದ್ರೆ ಚಾ ಮಾಡೋದಿನೇ ಇಲ್ಲ. ನೀವು ಹೋಟೆಲಿಂದನೇ ಚಾ ತರೋದು ನೋಡ್ರಿ.
ನೋಡಿಲಿ, ನೀನು ಉಳ್ದಿದ್ದು ಊರು ಸಬರಿ ಮಾತಾಡಕ್ ಹೋಗ್ಬೇಡ. ನಿನಗೇನು ಹೋಟೆಲಿಂದ ಒಂದು ಕಪ್ ಚಾ ಹೋದಿಲ್ಲ? ಹ್ಞೂ, ತಗೊಂಬರ್ತಾನ ತಗೋಣ.
ನಾ ಹೇಳಿಲ್ಲ ವಾಸಂತಿ, ನಿನ್ ಗಂಡನ ಬಗ್ಗೆ ನಿನ್ ಮೇಲೆ ಏನು ಪಿರುತಿಲ್ಲ, ಕಾಳಜಿ ಇಲ್ಲ. ಈಗಿನ ಚಾ ತರಕ್ ಹೋಗ್ಯಾನಿಲ್ಲ. ಚಾ ತಗೊಂಬಂದ್ಮೇಲೆ ನಾಷ್ಟಾನು ಮಾಡಕ್ಕಾಗಲ್ಲ ಅಂತ ಹೇಳಿ ಹಿಂಗ ಹೇಳು, ಆಮೇಲೆ ಅಡಿಗೆನೂ ಮಾಡಕ್ಕಾಗಲ್ಲ ಅಂತ ಹೇಳು. ಎಲ್ಲಾನು ಅವ ಹೋಟೆಲಿಂದನ ನಿನಗ ತಂದು ಕೊಡ್ಲಿ, ನೀನೊಂದ್ ಸ್ವಲ್ಪ ಆರಾಮ್ ರೆಸ್ಟ್ ಮಾಡು. ನೋಡ್ಬೇಯವ್ವ, ನೀ ಹೇಳ್ಕೊಡ್ಲಿಲ್ಲ ಅಂತಂದ್ರು ನನಗೆ ಗೊತ್ತಾಗ್ತಿರ್ಲಿಲ್ಲ. ನನ್ನ ಗಂಡ ಅಷ್ಟು ಪ್ರೀತಿ ಮಾಡ್ತಾನೆ, ಇಷ್ಟು ಪ್ರೀತಿ ಮಾಡ್ತಾನ ಅಂತ ಹೇಳಿ ಹಂಗ ಅವ್ನ ಕೈಯಾಗ ಕಾಲಾಗ ಓಡಾಡ್ಕೊಂಡು ಎಲ್ಲಾ ಕೆಲಸನೂ ಮಾಡ್ಕೊಡ್ತಿದ್ದೆ. ಇವತ್ತು ಪರೀಕ್ಷೆ ಮಾಡಿದ್ನಲ್ಲ, ಒಂದು ಕಪ್ ಚಾಕು ಎಷ್ಟೆಲ್ಲ ಮಾತಾಡಿ ಆಮೇಲೆ ತರಕ್ ಹೋಗ್ಯಂದೆ. ನಾನು ದಿನಾಲು ಇನ್ನ ಹಿಂಗ ಮಾಡ್ತೇನೆ. ಮತ್ತು ನಾ ಹೇಳ್ಕೊಟ್ಟನಿ ಕಲಿಸ್ಕೊಟ್ಟನಿ ಅಂತ ಹೇಳಿ ಅವನಿಗೆ ಗೊತ್ತಾಗಬಾರ್ದು, ಹಂಗ ನಡ್ಕೊ ನೀನು.
ನಾನು ಏನ ನನ್ನ ಮಗಳ ಜೀವನ ಕೆಟ್ಟ ಹೋಗಿತ್ತಲ್ಲ ಅಂತ ಹೇಳಿ ಯಾರು ಚಲೋ ಮಾತು ಹೇಳಿನಿವ, ತಲೆಯಾಗಷ್ಟ ಇಟ್ಕೋದನ್ನ. ಆದ್ರೆ ನಾ ಹೇಳ್ಕೊಟ್ಟನಿ ಅಂತ ಹೇಳಿ ಒಟ್ಟ ನಿನ್ ಕಂಡು ಗೊತ್ತಾಗಬಾರ್ದ, ಗೊತ್ತಾಗಬಾರ್ದು ಅಂದ್ರೆ ಗೊತ್ತಾಗಬಾರ್ದು ನೋಡ್ ಮತ್ತೆ. ಹ್ಞೂ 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 ಬೇ, ಅವ್ರಿಗೆಲ್ಲ ಗೊತ್ತಾಗಂಗಿಲ್ಲ ತಗೋ. ಗೊತ್ತಾಗ್ಲಾರ್ದಂಗ ನಾ ಮೇಂಟೈನ್ ಮಾಡ್ತೇನೆ ಅಂತ. ಹಾಯ್ ಹಲೋ ಫ್ರೆಂಡ್ಸ್, ಮತ್ತು ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ Crazy Cartoon Comedy YouTube channel.